ಕಾದಂಬರಿ ಇಂಗ್ಲೀಷಲ್ಲಿ ಯಾಕೆ ಬರೀಬಾರ್ದು ಅಂತ ಯೋಚನೆ ಮಾಡ್ತಾಯಿದ್ದೆ. ಯಾಕೆಂದರೆ ಸಾಮಾನ್ಯ ನಮ್ಮಲ್ಲಿ ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಪ್ರಶಸ್ತಿ ತಗೊಂಡವರೆಲ್ಲ ಭಾರತನ ಹೆಚ್ಚು ಕಡಿಮೆ ಕೀಳಾಗಿ ನೋಡೇ ತೊಗೊಂಡಿದ್ದಾರೆ ಅಂತ ನನ್ನ ಭಾವನೆ. ತಪ್ಪಿರ್ಬೋದು ಆ ಭಾವನೆ. ಅದಕ್ಕೋಸ್ಕರ ಒಂದು ವಿಶೇಷವಾದ ಒಂದು ಕಾದಂಬರಿ ಬರೆಯೋಣ ಅಂತ ಶುರು ಮಾಡಿದೆ. ಇದೂ ಕರೋನಾ ಕೊಡುಗೆನೇ ಇದು. ಇದರಲ್ಲಿ ಒಬ್ಬ ಸ್ವಾಮೀಜಿ, ಯುವ ಸ್ವಾಮೀಜಿ ರಾಮೇಶ್ವರದಿಂದ ಮೂರು ದೇವರ ವಿಗ್ರಹಗಳನ್ನು, ಅತ್ಯಂತ ಅಪರೂಪದ ಮೂರು ಪುಟ್ಟ ಪುಟ್ಟ ವಿಗ್ರಹಗಳನ್ನ ತಗೊಂಡು ಉತ್ತರದ ಜೋಶಿಮಠಕ್ಕೆ ಹೋಗಬೇಕು ರಾಮೇಶ್ವರದಿಂದ. ಹೋಗ್ತಾ ಇದ್ದಾಗ ಅವನಿಗೆ ಅನಿಸುತ್ತೆ, ನಾನು ಇದನ್ನು ಪ್ಲೇನಲ್ಲೋ ಏನೋ ತೊಗೊಂಡೋದ್ರೆ ಕಷ್ಟ ಆಗುತ್ತೆ, ಅದರಿಂದ ಎಲ್ಲರ ನಡುವೆ ಅನ್ರಿಸರ್ವ್ಡ್ ಕಂಪಾರ್ಟ್ಮೆಂಟು ಟ್ರೈನಲ್ಲಿ ತೊಗೊಂಡು ಹೋಗ್ತೀನಿ ಅಂಥೇಳಿ ಅವನು ಹೊರಡ್ತಾನೆ. ಹೊರಡ್ತಾ ಮಧುರೆಗೆ ಹೋಗ್ತಾನೆ, ತಿರುಚಿಗೆ ಹೋಗ್ತಾನೆ, ಬೆಂಗಳೂರು ಬರ್ತಾನೆ, ನಾಸಿಕ್ಕು, ಪೂನಾ, ಅಹೋಬಿಲ, ಆಂಧ್ರ ಪ್ರದೇಶ್, ಹೈದರಾಬಾದ್, ಹೀಗೆ ಒಂದೊಂದು ಕಡೆನೇ ಹೋಗ್ಕೊಂಡು ಅವನ ವೇಷ ನೋಡಿ ಎಲ್ಲರೂ ಸ್ವಾಮೀಜಿ ಏನಾರು ತತ್ವ ಹೇಳಿ ಅಂತ ಹೇಳಿದಾಗ ಅವನು ರಾಮನ ಬಗ್ಗೆ, ಕೃಷ್ಣನ ಬಗ್ಗೆ, ರಾಮಾನುಜಾಚಾರ್ಯರ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆನೂ ಎಲ್ಲೋ ಒಂದು ಕಡೆ ಒಂದೊಂದೇ ಒಂದೊಂದೇ ಹೇಳ್ತಾ ಹೋಗ್ತಾನೆ. ಇದರಲ್ಲಿ ಈ ಪುಸ್ತಕದಲ್ಲಿ ಎಷ್ಟು ಉಪದೇಶ ಇದೆ ಅಂದರೆ, ಉಪದೇಶ ಅಂತ ಅದಕ್ಕೆ ನಾನು ಯಾವಾಗಲೂ ಅಂತೀನಿ, ಸಾಮಾನ್ಯ ವೇದಾಂತದ ಬಗ್ಗೆ ಬರೀತಾರೆ ಅಥವಾ ಸಸ್ಪೆನ್ಸ್ ಕಾದಂಬರಿ ಬರೀತಾರೆ, ಆದರೆ ಇದು ವೇದಾಂತ ಪ್ಲಸ್ ಸಸ್ಪೆನ್ಸ್. ಯಾಕೆಂದರೆ ಈ ವಿಗ್ರಹಗಳನ್ನ ಕದಿಯೋಕ್ಕೆ ಅಂತಾರಾಷ್ಟ್ರೀಯ ಚೋರರು ಬರ್ತಾರೆ, ಅವರುಗಳಿಂದನೂ ತಪ್ಪಿಸ್ಕೊಂಡು ಅವರು ಮೋಸದ ಬಲೆ ಹೆಣಿತಾರೆ, ನೇರವಾಗಿ ಬಂದು ಅವನ್ನ ಆಕ್ರಮಣ ಮಾಡ್ತಾರೆ. ಎಲ್ಲದಕ್ಕೂ ತಪ್ಪಿಸ್ಕೊಂಡು ಅವನು ಹೋಗಿ ಹೋಗಿ ಕೊನೆಗೆ ಏನಾಗ್ತಾನೆ ಅನ್ನೋದೇ ವಿಶೇಷ. ಅವನಿಗೆ ಈ ಜನರ ಈ ಕೆಟ್ಟ ಬುದ್ಧಿಗಳನ್ನೆಲ್ಲ ನೋಡಿದಾಗ ಅವನಿಗೊಂಥರ ಸೋತ ಒಂದು ಭಾವನೆ ಬರುತ್ತೆ. ಅದಕ್ಕೆ ಕಾದಂಬರಿಗೆ ಪರಾಭವ ಭಾವನಾ ಅಂತ ಹೆಸರು. ಇದನ್ನು ವಿದ್ಯಾರಣ್ಯ ಅವರೇ ಪ್ರಕಟಣೆ ಮಾಡಿದ್ರು ಪುಸ್ತಕ. ತುಂಬ ಸಂತೋಷ ಆಯ್ತು ನನಗೆ. ಯಾಕೆಂದರೆ ಬಹಳ ಜನ ಇದನ್ನು ಪ್ರತಿಲಿಪಿಲಿ ಓದ್ಬಿಟ್ಟು ತುಂಬ ಚೆನ್ನಾಗಿದೆ, ನಾವು ಒಳ್ಳೆ ಯಾವುದೋ ಪ್ರವಚನಗಳು ಕೇಳ್ದಂಗೆ ಆಯಿತು ಅಂತ ಬರೆದಿದ್ದಾರೆ. ಆದರೆ ಮಾತ್ರ ಕುತೂಹಲ ಉಳಿದೇ ಇರುತ್ತೆ. ಹಾಗೆ ಬರೆದಿದ್ದು ನಾನು. ಇದೆಲ್ಲ ವಾರಕ್ಕೆ ಒಂದು ಅಧ್ಯಾಯ ಥರ ಬರಿತಾ ಹೋದೆ. ಅದರಿಂದ ನನಗೆ ಸಮಯನೂ ಸಿಕ್ತು ಬರೆಯೋಕ್ಕೆ. ನನಗೆ ಇಷ್ಟವಾದ ಕಾದಂಬರಿ. ಯಾಕೆಂದರೆ ಇದಕ್ಕೆ ಸಾಕಷ್ಟು ಪುಸ್ತಕಗಳನ್ನು ತಿರುವು ಹಾಕಿದೆ, ವಿಶೇಷವಾಗಿ ವೇದಾಂತದ ಒಂದು ಇದಕ್ಕೆ. ಸಸ್ಪೆನ್ಸ್ ಬಿಡಿ, ಅದು ಬರೆದು ಬರೆದು ಕೈ ಪಳಗ್ಬಿಟ್ಟಿದೆ, ಎಷ್ಟು ಈ ಸುಲಭವಾಗೇ ಬರೀತೀನಿ. ಆದರೆ ಇದು ಮಾತ್ರ ಬರೆಯೋಕ್ಕೆ ಸುಳ್ಳು ಬರೀಬಾರ್ದು, <laughs> ಅದಕ್ಕೆ ಕರೆಕ್ಟಾಗಿ ಹುಡುಕಿ ಹುಡುಕಿ ಬರೆದಿದ್ದೀನಿ. ನನಗೆ ಇಷ್ಟ ಆಯಿತು. ಹಿಂದಿ ಹಾಡುಗಳಿದೆ, ಸಂಸ್ಕೃತ ಇದೆ, ಇಷ್ಟವಾದ ಒಂದು ಕಾದಂಬರಿ. ನಮಸ್ಕಾರ.